ಬೆಳ್ಳಂಬೆಳಗ್ಗೆ ಕಾಫಿ ತೋಟದ ಕೆಲಸಕ್ಕೆಂದು ನಡೆದು ಹೋಗುತ್ತಿದ್ದ ಕಾರ್ಮಿಕರು ಆತಂಕದಿಂದ ಬಂದ ದಾರಿಯಲ್ಲೇ ಮರಳಿ ಓಟಕಿತ್ತಿದ್ದರು. ಬೊಬ್ಬೆ ಕಿರುಚಾಟಗಳು ಮೇರೆ ಮೀರಿದ್ದವು. ಮಹಿಳೆಯರಂತೂ ತೀವ್ರ ಗಾಬರಿಗೊಂಡಿದ್ದರು. ಒಂದು ಕ್ಷಣ ಕಣ್ಣ ಮುಂದೆ ಸಾವೇ ಸುಳಿದಾಡಿತ್ತು. ಇದು ಸಿದ್ದಾಪುರ ಪಾಲಿಬೆಟ್ಟ ರಸ್ತೆಯ ಮೇಕೂರಿನಲ್ಲಿ ಸೋಮವಾರ ನಡೆದ ಘಟನೆ. ಗಣಪತಿ ಎಂಬವರ ಮಾಲೀಕತ್ವದ ಒಡ್ಡರಹಳ್ಳಿ ಎಸ್ಟೇಟಿನಲ್ಲಿ ಬೀಡು ಬಿಟ್ಟಿದ್ದ ಒಂಟಿ ಸಲಗವೊಂದು ಕಾರ್ಮಿಕರ ಮೇಲೆ ದಾಳಿ ನಡೆಸಿದೆ. ಕೆಲಸಕ್ಕೆ ತೆರಳುತ್ತಿದ್ದ 20ಕ್ಕೂ ಅಧಿಕ ಕಾರ್ಮಿಕರಿಗೆ ರಸ್ತೆಯಲ್ಲೇ ಆನೆ ಪ್ರತ್ಯಕ್ಷವಾಗಿದೆ. ರಸ್ತೆಯ ಎರಡು ಕಡೆ ತೋಟವಿದ್ದು, ಒಂಟಿ ಸಲಗದ ದಾಳಿಯಿಂದ ತಪ್ಪಿಸಿಕೊಳ್ಳಲು ಕಾರ್ಮಿಕರು ಗೇಟ್ ಸಮೀಪದಲ್ಲೇ ಇದ್ದ ಕಟ್ಟಡವೊಂದರ ಆಶ್ರಯ ಪಡೆದರು. ಅಟ್ಟಾಡಿಸಿಕೊಂಡು ಬಂದ ಆನೆ ಗೇಟಿನ ಸ್ತಂಭವನ್ನು ಮುಟ್ಟಿ ಅಲ್ಲಿಂದ ತೋಟಕ್ಕೆ ನುಗ್ಗಿದೆ. ಒಂದು ವೇಳೆ ಆನೆಯು ಗೇಟ್ ದಾಟಿ ಬಂದಿದ್ದರೆ ಅಪಾಯ ಎದುರಾಗುವ ಸಾಧ್ಯತೆ ಇತ್ತು. ಈ ತೋಟದ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾದ ಈ ದೃಶ್ಯ ಇದೀಗ ಭಾರೀ ವೈರಲ್ ಆಗಿದೆ. ಸಿದ್ದಾಪುರ ಪಾಲಿಬೆಟ್ಟ ವ್ಯಾಪ್ತಿಯು ಕಾಡಾನೆಗಳಿಗೆ ತವರು ಮನೆಯಂತೆ ಆಗಿದೆ. ಪುಂಡಾನೆಗಳು ರಾತ್ರಿ ಹಗಲೆನ್ನದೇ ತೋಟಗಳಲ್ಲೇ ಉಳಿಯುವುದರಿಂದ ಕಾರ್ಮಿಕರು ಆತಂಕದಿಂದಿದ್ದಾರೆ. ಈ ವ್ಯಾಪ್ತಿಯಲ್ಲಿ ಆನೆ ಮಾನವ ಸಂಘರ್ಷ ಮೇರೆ ಮೀರುತ್ತಿದೆ.